ಎಲ್ಲರಿಗೂ ನಮಸ್ಕಾರ, Dhruvathare YouTube ಚಾನೆಲ್ಗೆ ಸ್ವಾಗತ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಹಿನ್ನೆಲೆಯಲ್ಲಿ ನಟ darshan ರವರಿಗೆ ಹೈಕೋರ್ಟ್ ಆರು ವಾರಗಳ ಕಾಲ ಮಧ್ಯಂತರ ಜಾಮೀನನ್ನ ಆರೋಗ್ಯದ ಆಧಾರದ ಮೇಲೆ ನೀಡಲಾಗಿತ್ತು. ಇದೀಗ ಈ ಅವಧಿಯು ಅಂದ್ರೆ ಅವರಿಗೆ ಕೊಟ್ಟಂತ ಆರು ವಾರಗಳ ಕಾಲದ ಜಾಮೀನು ಮುಕ್ತಾಯಗೊಳ್ಳಲಿದೆ. ಡಿಸೆಂಬರ್ ಹನ್ನೊಂದು ಬುಧವಾರಕ್ಕೆ ಇದು ಅಂತ್ಯವಾಗಲಿದ್ದು, ನಟ darshan ರವರು ಮತ್ತೆ ಬಳ್ಳಾರಿ ಕಾರಾಗೃಹಕ್ಕೆ ವಾಪಸ್ ಆಗಬೇಕಾಗಿತ್ತು. ಆದ್ರೆ ಇದರ ಮಧ್ಯೆ ಇವರ ಪರ ಅಂದ್ರೆ darshan ಪರ ವಕೀಲರಾಗಿರುವಂತಹ ಸಿ ವಿ ನಾಗೇಶ್ ರವರು ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ ಅದೇನು ಅಂತ ನೋಡೋದಕ್ಕೆ ಮುಂಚೆ ಎಲ್ಲರೂ ಕೂಡ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ನಟ darshan ರವರ ವಕೀಲರಾಗಿರುವಂತಹ ಸಿ ವಿ ನಾಗೇಶ್ ರವರು ಮತ್ತೆ ಕೋರ್ಟ್ ಅನ್ನ ಅಪೀಲ್ ಹೋಗಿದ್ದಾರೆ. ಹೈಕೋರ್ಟ್ ನ ಅಪೀಲ್ ಹೋಗಿ ಅಲ್ಲಿ ಅವರು darshan ರವರಿಗೆ ಆದ ಆರೋಗ್ಯ ಇನ್ನೂ ಕೂಡ ಸಮತೋಲನಕ್ಕೆ ಬಂದಿಲ್ಲ, ವೈದ್ಯರ ಪ್ರಕಾರ ಅವರಿಗೆ ಡಿಸೆಂಬರ್ ಹನ್ನೊಂದರಂದು ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದಕ್ಕೆ ಕೋರ್ಟು ಈಗಾಗಲೇ ಆರು ವಾರಗಳ ಕಾಲ ಗಡುವು ನೀಡಿದ್ವಿ, ಆ ಸಂದರ್ಭದಲ್ಲಿ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಬೇಕಾಗಿತ್ತು ಅಂತ ಹೇಳಿ ಮರುಪ್ರಶ್ನೆಯನ್ನ ಕೇಳದಂತ ಸಂದರ್ಭದಲ್ಲಿ ಸಿ ವಿ ನಾಗೇಶ್ ರವರು ಅದಕ್ಕೆ ಒಂದಷ್ಟು ಉತ್ತರಗಳನ್ನ, ಒಂದಷ್ಟು ಸಮಜಾಯಿಷಿಗಳನ್ನ ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ, ಮೊದಲಿಗೆ darshan ರವರು ಹಾಸ್ಪಿಟಲೈಸ್ ಆದಂತ ಸಂದರ್ಭದಲ್ಲಿ ಅವರಿಗೆ ಬಿ ಪಿ ವೇರಿಯೇಷನ್ ಇತ್ತು, ಹಾಗೆ ಅವರ ಆರೋಗ್ಯ ಸಮತೋಲನದಲ್ಲಿ ಇಲ್ಲ. ಅಂತ ಸಂದರ್ಭದಲ್ಲಿ ಅವರಿಗೆ ಶಸ್ತ್ರಚಿಕಿತ್ಸೆ ಮಾಡೋದಕ್ಕೆ ಆಗ ಆಗ್ತಿರ್ಲಿಲ್ಲ, ಆ ಕಾರಣ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಲಿಲ್ಲ. ಹಾಗೆ ಇದೀಗ ಅವರ ಆರೋಗ್ಯ ಸಮತೋ ಸಮಬದಿಗೆ ಬಂದಿದ್ದು, ಈಗ ಅವರಿಗೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದೆ ಅಂತ ಹೇಳಿ ಡಾಕ್ಟರ್ ಅಥವಾ ವೈದ್ಯರು ಸಲಹೆಯನ್ನ ಕೊಟ್ಟಿದ್ದಾರೆ. ಆದ ಕಾರಣ ಡಿಸೆಂಬರ್ ಹನ್ನೊಂದರಂದೇ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಕು ಅಂತ ಹೇಳಿ ತಮ್ಮ ವಾದವನ್ನ ಮಂಡಿಸಿದ್ರು. ಹಾಗೆ ಇವರು ಎಸ್ ಪಿ ಪಿ ಅಂದ್ರೆ ನಮ್ಮ public special public prosecutor Prasanna ಅವ್ರು ಏನಿದ್ದಾರೆ, ರೇಣುಕಾ ಸ್ವಾಮಿ ಪರ ವಕೀಲರೇನಿದ್ದಾರೆ ಪಬ್ಲಿಕ್ ಪ್ರಾಸಿಕ್ಯೂಟರ್, ಅವರ ವಾದಕ್ಕೆ ವಿರುದ್ಧವಾದ ವಾದವನ್ನ ಮಾಡಿದ್ದಾರೆ. ಏನು ರೇಣುಕಾ ಸ್ವಾಮಿ ದೇಹದ ಮೇಲೆ ಪತ್ತೆಯಾದಂತಹ ಮೂವತ್ತೆಂಟು ರಕ್ತದ ಕಲೆಗಳಿದಾವೆ, ಹಾಗೆ ಅವರ ದೇಹದಲ್ಲಿ ಆದಂತಹ ಎರಡೂವರೆ ಮೀಟರ್ನಷ್ಟು ಗಾಯ ಏನಿದೆ, ಇವೆಲ್ಲವನ್ನು ಕೂಡ ಇವರು ಸೃಷ್ಟಿ ಮಾಡಿ ಹೇಳ್ತಾ ಇರೋದು. ಡಾಕ್ಟರ್ ಕೊಟ್ಟಂತಹ ಮರಣೋತ್ತರ ಪರೀಕ್ಷೆಯ ಏನು ಸರ್ಟಿಫಿಕೇಟ್ ಏನಿದೆ, ಡೆತ್ ಸರ್ಟಿಫಿಕೇಟ್ ಅನ್ನೇ ಇವರು ಸೃಷ್ಟಿ ಮಾಡಿದ್ದಾರೆ, ಅದು ತಿರುವು ಮುರುವು ಮಾಡಿದ್ದಾರೆ ಅಂತ ಹೇಳಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೇಲೆ ಇವರು ಆಪಾದನೆಯನ್ನ ಹೊರಿಸ್ತಿದ್ದಾರೆ ಸಿ ವಿ ನಾಗೇಶ್ ರವರು, darshan ಪರ ವಕೀಲರು. ಹಾಗೆ darshan ರವರೇ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ನೇರ ಅಥವಾ ಪ್ರತ್ಯಕ್ಷ ಸಾಕ್ಷಿಗಳು ಇಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಈಗೇನು ಆರು ವಾರಗಳ ಕಾಲ darshan ರವರು ಹೊರಗಡೆ ಇದ್ರು, ಈ ಎಲ್ಲವನ್ನು ಕೂಡ ನೋಡ್ತಾ ಇದ್ರೆ ಇವರು ಈ ಒಂದು ಕೇಸನ್ನ ಬೇರೆ ರೀತಿನೇ ತೆಗೆದು ತೆಗೆದುಕೊಂಡು ಹೋಗೋ ರೀತಿ ಕಾಣಿಸ್ತಾ ಇದೆ. ಮುಂದೆ darshan ಆ ಸ್ಥಳದಲ್ಲೇ ಇರ್ಲಿಲ್ಲ, darshan ಕಿಡ್ನಾಪೇ ಮಾಡಿಸ್ಲಿಲ್ಲ ಅನ್ನೋ ಮಾತು ಕೂಡ ಬರುವಂತಹ ಆ ಸಂದರ್ಭಗಳು ಕೂಡ ಸೃಷ್ಟಿಯಾಗಬಹುದು. ಹಾಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿರುವಂತಹ darshan ರವರು ಹಾಗೆ ವಕೀಲರು ಏನಿದ್ದಾರೆ, ಇವರಿಬ್ರು ಕೂಡ ಸೇರ್ಕೊಂಡು ಈ ಒಂದು ಕೇಸನ್ನ ಖುಲಾಸೆ ಮಾಡೋದಕ್ಕೆ ಅಥವಾ ಕೇಸನ್ನ ಕೇಸಿಂದ ಹೊರಗಡೆ ಬರೋದಕ್ಕೆ ಒಂದು ಶತಪಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹಾಗೆ ಇವರು ವಾದವನ್ನ ಮಂಡಿಸ್ತಾ ಇರೋದು ಯಾವ ರೀತಿ ಅಂತಂದ್ರೆ, ಕೋರ್ಟ್ ಗಮನಕ್ಕೆ ತರ್ತಿದ್ದಾರೆ, darshan ರವರಿಗೆ ಈಗ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದೆ, ಇನ್ನೂ ಕೂಡ ಜಾಮೀನನ್ನ ವಿಸ್ತರಣೆ ಮಾಡಬೇಕು. darshan ರವರಿಗೆ ಈಗಾಗಲೇ ಸ್ಟೆರಾಯ್ಡ್ ಇಂಜೆಕ್ಷನ್ ನ ಕೊಡ್ತಾ ಇದ್ದಾರೆ, ಅವರ ದೇಹ ಅದಕ್ಕೆ ಆ ಏನು ಕೋಆಪರೇಟ್ ಮಾಡ್ಬೇಕು ಆಪರೇಷನ್ಗೆ ಅಂತ ಹೇಳಿ. ಸೊ ಅದರಿಂದಾಗಿ ಬಳ್ಳಾರಿ ವೈದ್ಯರು ಇವರಿಗೆ ಆಸ್ಪತ್ರೆಗೆ ಸೇರಿಸೋದಕ್ಕೆ ಅವರು ಅನುವು ಮಾಡಿಕೊಂಡಿತ್ತು. ಬಿ ಜಿ ಎಸ್ ಆಸ್ಪತ್ರೆಯಲ್ಲಿ ಇವರಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗಿತ್ತು, ನೀಡ್ ನೀಡಲಾಗ್ತಾ ಇತ್ತು. ಅದೇ ಇದೀಗ ಹನ್ನೊಂದನೇ ತಾರೀಕೆ ಅವರಿಗೆ ಈ ರೀತಿ ಆಪರೇಷನ್ ಮಾಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಏನಾಗ್ತಾ ಇದೆ, ಯಾಕೆ ಇದು ಆಪರೇಷನ್ ನಿಧಾನ ಆಯ್ತು ಅಂತ ಕೇಳಿದೆಲ್ಲ ಪ್ರಶ್ನೆಗೂ ಕೂಡ ಇವರು ಸಮಜಾಯಿಷಿನ ಕೊಡ್ತಾ ಬರ್ತಾ ಇದ್ದಾರೆ. ಹಾಗೆ darshan ರವರಿಗೆ ಆ ಬಿ ಪಿಯಲ್ಲಿ ವೇರಿಯೇಷನ್ ಆದ ಕಾರಣ ಸರಿಯಾದಂತಹ ಚಿಕಿತ್ಸೆನ ಆನ್ ಟೈಮ್ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಈಗ ದೇಹ ಸಮತೋಲನಕ್ಕೆ ಬಂದಿದೆ, ಈಗ ಚಿಕಿತ್ಸೆನ ಮಾಡ್ತಾ ಇದ್ದಾರೆ. ಅಂದ್ರೆ ಶಸ್ತ್ರಚಿಕಿತ್ಸೆನ ಮಾಡೋದಕ್ಕೆ ಡಾಕ್ಟರ್ಸ್ ಗಳು ತಯಾರಿನ ಮಾಡ್ಕೊಳ್ತಿದ್ದಾರೆ. ಇದರಿಂದಾಗಿ ಈ ವೇಳೆ ರೆಗ್ಯುಲರ್ ಬೇಲ್ಗೂ ಹಾಗೆ ಎಸ್ ಪಿ ಪಿ ಆಕ್ಷೇಪವಾದಕ್ಕೂ ಕೂಡ ಪ್ರತಿವಾದವನ್ನ ಮಂಡಿಸಿದಂತ ಸಿ ವಿ ನಾಗೇಶ್ ರವರು ರೇಣುಕಾಸ್ವಾಮಿ ದೇಹದ ಮೇಲೆ ಏನು ಪತ್ತೆ ಆದಂತ ಕಲೆಗಳೇನಿದೆ ಅದಕ್ಕೂ ಕೂಡ ಹಾಗೆ darshan ರವರಿಗೂ ಸಂಬಂಧ ಇಲ್ಲ ಅಂತ ಹೇಳಿ ಸಾಕ್ಷಿಗಳನ್ನ ಸೃಷ್ಟಿ ಮಾಡೋದಕ್ಕೆ ಹೊರಟಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ darshan ರವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದ ಮುಕ್ತಿ ಪಡೆಯುವ ರೀತಿ ಇವರು ಏನು ಸಂದರ್ಭವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಹಾಗೆ ವಾದ ಪ್ರತಿವಾದಗಳನ್ನ ಮಂಡಿಸಿದಂತಹ ಹಾಗೆ ಆಲಿಸಿದಂತ ಬಳಿಕ ಆಲಿಸಿದ ಬಳಿಕ ಜಡ್ಜ್ darshan ಸೇರಿ ಏಳು ಜನರ ಜಾಮೀನು ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಇನ್ನು ಯಾವುದೇ ರೀತಿಯಾದಂತಹ ಆ ಏನು ಆದೇಶವನ್ನ ಕೊಟ್ಟಿಲ್ಲ, ಕಾಯ್ದಿರಿಸಿದ್ದಾರೆ ಏಳು ಜನರ ಬೇಲನ್ನ, ರೆಗ್ಯುಲರ್ ಬೇಲನ್ನ. ಇದು ಯಾವುದೇ ರೀತಿ ವಿಸ್ತರಣೆ ಬೇಲಲ್ಲ, ರೆಗ್ಯುಲರ್ ಬೇಲನ್ನ ಕಾಯ್ದಿರಿಸಿದೆ. ಹಾಗೆ ಮಧ್ಯಂತರ ಜಾಮೀನು ಅವಧಿಯನ್ನ ಆಗಲೇ ವಿಸ್ತರಣೆ ಮಾಡಿದೆ. ಎಷ್ಟು ದಿನಗಳಿಗೆ ಅಥವಾ ವಾರಗಳಿಗೆ ಅನ್ನೋದು ಈಗ್ಲೂ ಕೂಡ ತಿಳಿದು ಬಂದಿಲ್ಲ. ಆದ್ರೆ ಜಾಮೀನು ಅವಧಿಯನ್ನ ವಿಸ್ತರಣೆ ಮಾಡಿದ್ದಾರೆ. ಇದು ಕಾನ್ಫಿಡೆನ್ಷಿಯಲ್ ಆಗಿದೆ. ಇನ್ನ ಮೂರು ವಾರಗಳ ಕಾಲ ಇವರು ಅವಧಿ ವಿಸ್ತರಣೆ ಆಗಿದ್ಯಾ ಅಥವಾ ಒಂದು ತಿಂಗಳುಗಳ ಕಾಲ ಆಗಿದ್ಯಾ ಗೊತ್ತಿಲ್ಲ. ಆದ್ರೆ ಇವೆಲ್ಲವನ್ನ ನೋಡ್ತಾ ಇದ್ರೆ ಒಂದಂತೂ ಕ್ಲಾರಿಟಿ ಸಿಗ್ತಾ ಇದೆ. ಹೈ ಪ್ರೊಫೈಲ್ ವ್ಯಕ್ತಿಗಳು ಅಥವಾ ಸಮಾಜದಲ್ಲಿ ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೊಂಡಿರೋ ವ್ಯಕ್ತಿಗಳು ಎಂತಹ ಕೇಸ್ನಲ್ಲಿ ಜೈಲ್ ಪಾಲಾದ್ರೂ ಕೂಡ ಅದನ್ನ ಫೇಸ್ ಮಾಡಿ ಅದನ್ನ ಅಥವಾ ಅದನ್ನ ಯಾವ ರೀತಿಯಾದ್ರೂ ತಪ್ಪಿಸ್ಕೊಂಡು ಹೊರಗಡೆ ಬರಬಹುದು. ಒಂದು ಹಣಬಲದಿಂದ, ಇನ್ನೊಂದು ಅವರಿಗೆ ಇರುವಂತಹ ಹೈ ಪ್ರೊಫೈಲ್ ವ್ಯಾಲ್ಯೂ ಏನಿದೆ ಅಥವಾ ಅವ್ರಿಗಿರುವಂತಹ ಒಂದಷ್ಟು ಸಪೋರ್ಟ್ಗಳ ಮೂಲಕ ಅವ್ರು ಹೊರಗಡೆ ಬರ್ಬೋದು ಅಂತ ಮತ್ತೆ ಮತ್ತೆ ರುಜುವಾತಾಗುವಂತಹ ಸಂದರ್ಭಗಳು ಬರ್ತಾ ಇದೆ.
ಗೊತ್ತಿಲ್ಲ ಇವರು ಅಪರಾಧಿನ ನಿರಪರಾಧಿನ ಅಂತ ಇನ್ನೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ನಡೆದಿಲ್ಲ. ಆದ್ರೆ darshan ರವನ್ನ ಇದರಿಂದ ಮುಕ್ತಿಗೊಳಿಸುವಂತ ಎಲ್ಲ ಕೆಲಸಗಳು ಕೂಡ ನಡೀತಾ ಇದೆ. ಸ್ಟ್ರಾಂಗ್ ಹಾಗೆ ಸ್ಟ್ರಾಂಗ್ ಲಾಯರ್ ಅಥವಾ ಹಾಗೂ ಎಕ್ಸ್ಪೀರಿಯನ್ಸ್ ಲಾಯರ್ ಆಗಿರುವಂತ ನಾಗೇಶ್ ರವರು ಪಟ್ಟು ಹಿಡಿದಿದ್ದಾರೆ darshan ರವರಿಗೆ ರೆಗ್ಯುಲರ್ ಬೇಲ್ ಕೊಡಿಸ್ಬೇಕು, ಅದೇ ರೀತಿಯಾಗಿ ಈ ಕೇಸ್ನಿಂದ ಹೊರಗೆ ಹೊರಗೆ ತರಬೇಕು ಅನ್ನೋದನ್ನ ಇವರು ಮನಗಂಡಿದ್ದಾರೆ. ಹಾಗೆ ಮಾಡ್ಲೇಬೇಕು ಅನ್ನೋ ಒಂದು ಆ ಏನು ಫೋರ್ಸ್ ಅನ್ನೋದಕ್ಕೆ ಹೇಳಕ್ಕಾಗಲ್ಲ, ಮಾಡ್ಲೇಬೇಕು ಅನ್ನೋ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಆ ಏನಾಗತ್ತೆ ಗೊತ್ತಿಲ್ಲ. ಒಟ್ನಲ್ಲಿ ಆ ನ್ಯಾಯಕ್ಕೆ ಜಯ ಸಿಗಬೇಕು, ಕೊಲೆಗಾರ ಯಾರಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಸತ್ತಂತ ವ್ಯಕ್ತಿ ಒಳ್ಳೆಯವನ ಕೆಟ್ಟವನ ಅಲ್ಲ, ಆದ್ರೆ ಆತನ ಜೀವ ಹೋಗಿದೆ. ನಮ್ಮ ಕಾನೂನಿನ ಪ್ರಕಾರ ಒಬ್ಬ ವ್ಯಕ್ತಿನ ಕೊಲ್ಲೋದು ಒಳ್ಳೆಯವನ ಕೆಟ್ಟವನ, that is second thing. But ಆರೋಪಿ ಆಗಿದ್ದಾರೆ ಅಥವಾ ಕೊಲೆ ಮಾಡಿದಾನೆ ಅಂತ ಹೇಳಿದ್ರೆ ಆತನಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ಮುಂಚೆನೆ ಯಾರು ಕೂಡ ಅವನ ಆರೋಪಿ ಅಲ್ಲ ಅಥವಾ ಅವನು ಕೊಲೆಗಾರ ಅಲ್ಲ ಅಂತ ನಿರ್ಧಾರ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಇನ್ನೂ ಕೂಡ ತನಿಖೆಗಳು ನಡಿಬೇಕು. ಅದರಿಂದ darshan ರವರಿಗೆ ಸಿಕ್ಕ ಈ ವಿಸ್ತರಣಾ ಬೇಲ್ ಅಥವಾ ಮುಂದೆ ಸಿಗುವಂತಹ ರೆಗ್ಯುಲರ್ ಬೇಲ್ ಎಲ್ಲರೂ ಕೂಡ ಸಮ್ಮತ ಇದೆಯೋ ಇಲ್ವೋ ಗೊತ್ತಿಲ್ಲ. ಆ ನ್ಯಾಯ ನ್ಯಾಯನ ಅನ್ವೇಷಣೆ ಮಾಡ್ಬೇಕಾಗತ್ತೆ. ಎಲ್ಲವನ್ನ ಕೂಡ ಕುಲಂಕುಷವಾಗಿ ಆ ನ್ಯಾಯಾಲಯದ ಗಮನಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಆಮೇಲೆ ನಿರ್ಧಾರವನ್ನ ನ್ಯಾಯಯುತವಾಗಿ ಜಡ್ಜ್ಗೆ ಬಿಟ್ಟಿದ್ದು. ಇಲ್ಲಿಗೆ ಈ darshan ರವರ ಕೇಸ್ ಮುಂದೆ ಏನಾಗುತ್ತೆ ಅನ್ನೋದರ ಕಂಪ್ಲೀಟ್ ಅಪ್ಡೇಟ್ ಅನ್ನ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಅಲ್ಲಿವರೆಗೂ ದರ್ಶ್ ಇನ್ನು ನಮ್ಮ ಚಾನೆಲ್ ಏನಿದೆ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.